ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭೂಮಿಗೆ ಪ್ರಜ್ಞೆ ತಪ್ಪಿರುತ್ತೆ, ನಚ್ಚಿ ಟ್ರೀಟ್ಮೆಂಟ್ ಮಾಡಿರ್ತಾರೆ. ಸ್ವಲ್ಪ ಹೊತ್ತಲ್ಲಿ ಭೂಮಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಾಗ ಯಾಕೆ ತಲೆ ಸುತ್ತ ಬಿದ್ದೆ ಏನು ಅಂತ ಅಜಿತ್ ಮತ್ತೆ ಮನೆಯವರೆಲ್ಲ ಪ್ರಶ್ನೆ ಮಾಡ್ತಾರೆ. ಆಗ ನನ್ನ ಕಣ್ಣು ಮುಂದೆ ಅಜಿತ್ ಮತ್ತೆ ಮನಸ್ವಿನಿ ಚಿಕ್ಕದ್ರಲ್ಲಿದ್ದಾಗ ಬಂದಂಗಾಯ್ತು, ಆಟ ಆಡ್ತಿದ್ರು, ನನ್ನನ್ನು ಕೂಗ್ತಿದ್ರು, ಸ್ಟ್ರೆಸ್ ಆಯ್ತು, ಬಿದ್ಬಿಟ್ಟೆ ಅಂತ ಹೇಳ್ತಾರೆ. ಇವಳಿಗೆ ಯಾಕೆ ಈ ರೀತಿ ಅವರಿಬ್ರು ಬರೋಕ್ ಸಾಧ್ಯ ಕಣ್ಮುಂದೆ ಅಂತ ಮನೆಯವ್ರಿಗೆ ಅಚ್ಚರಿ ಆಗತ್ತೆ. ಆಗ ದೇವಯಾನಿ ಗಾಬರಿ ಆಗತ್ತೆ. ಇಲ್ಲಿ ಮನೆಯವ್ರಿಗೆ ಸುಳಿವು ಸಿಗ್ಬೋದು ಅಂತ ಅನ್ಕೊಂಡಿದ್ದೆ ಆ ಒಂದು ವಿಷಯವನ್ನ ಡೈವರ್ಟ್ ಮಾಡ್ತಾರೆ. ಜೊತೆಗೆ ಅವಳು ಈ ವಿಷಯನ ನಾವು ಮನೇಲಿ ಮಾತಾಡ್ತಿದ್ವಲ್ವಾ, ಹಾಗಾಗಿ ಅದೇ ವಿಷಯನ ನೆನಪು ಮಾಡ್ಕೊಂಡಿದ್ದಾಳೆ, ಹಾಗಾಗಿ ನೆನಪಾಗಿದೆ ಅಂತ ಹೇಳ್ಬಿಡ್ತಾರೆ. ತದನಂತರ ಇಲ್ಲಿ ಅಜಿತ್ ಹತ್ರ ಶ್ರವಣ್ ಏ ಒಂದು ಫೋಟೋ ಬಂದಿದ್ಯಂತಲ್ಲ, ಸರ್ಪ್ರೈಸ್ ಕೊಡಬೇಕು ಅಂತ ಇಟ್ಕೊಂಡಿದ್ಯಾ ತೋರಿಸು ಅಂತ ಹೇಳ್ತಾರೆ. ಆಗ ಯಾವುದೇ ಫಿಲ್ಮ್ ಆಕ್ಟರ್ ಫೋಟೋವನ್ನ ತೋರಿಸ್ಬಿಡ್ತಾರೆ. ಹಾಗಾಗಿ ಮನೆಯವ್ರಿಗೆಲ್ರಿಗೂ ಕೂಡ ಎ ಫೋಟೋಗ್ರಫಿ ಮೇಲೆ ಅನುಮಾನ ಶುರುವಾಗುತ್ತೆ. ಸೆವೆಂಟಿ ಪರ್ಸೆಂಟ್ ಸತ್ಯ ಬರುತ್ತೆ ಅಂತಾರೆ, ಇದೇನಪ್ಪ ಇದು ಅಂತ. ಬಟ್ ಅಜಿತ್ಗೆ ಬಂದಿದ್ದು ಅಶ್ವಿನಿ ಫೋಟೋ, ಬಟ್ ಅದನ್ನು ಅವರು ತೋರ್ಸೋಕೆ ಮುಂದಾಗೋದಿಲ್ಲ. ತದನಂತರ ದೇವಯಾನಿ ಅಶ್ವಿನಿಯನ್ನ ಭೇಟಿ ಮಾಡ್ತಾರೆ. ಮಾಡ್ ದೇವಯಾನಿ ಎಂಟ್ರಿ ಕೊಡ್ತಿದ್ದಾರೆ. ಅಶ್ವಿನಿ ದೇವಯಾನಿ ಮಾಡ್ನೆಸ್ನ ನೋಡಿ ನಿಜವಾಗ್ಲೂ ಹೊಗಳುತ್ತಾರೆ. ಜೊತೆಗೆ ಮನೇಲಿ ಏನಾಗ್ತದೆ ಅಂದಾಗ ಈ ಫೋಟೋ ಬಂತು, ಬಟ್ ಫಿಲಿಮ್ ಆ್ಯಕ್ಟ್ರೆಸ್ದು ಬಂತು ಅಂತ ಹೇಳ್ತಾರೆ. ನೀನು ಆ ಹೀರೋಯಿನ್ ಥರನೇ ಇದೆ, ಕಳಿಸ್ಬೋದಿತ್ತಲ್ಲ ಅಂತ ರೇಗಿಸ್ತಾರೆ ದೇವಯಾನಿ. ನಾನು ನಂದನ್ನೇ ಕಳಿಸಿದ್ದೆ, ಹೇಗಿದು ಚೇಂಜ್ ಆಗೋದಕ್ಕೆ ಸಾಧ್ಯ? ಆ ವ್ಯಕ್ತಿಗೆ ದುಡ್ಡು ಕೊಟ್ಟೆ ಫಾರಿನ್ಗೂ ಕಳಿಸ್ದೆ, ಸಿಕ್ಕಿ ಬಿದ್ದರೆ ಅಜಿತ್ ಕೈಲಿ ಅಂತ, ಹೇಗಿದೆಲ್ಲ ಸಾಧ್ಯ ಆಗ್ತದೆ? ನಾನು ಮನಸ್ವಿನಿಯಾಗಿ ಬರಬೇಕು ಆ ಮನೆಗೆ ಅಂದಾಗ, ಇಲ್ಲ ನೀನು ಬರಬಾರ್ದು, ನಿನ್ಗೆಷ್ಟು ದುಡ್ಡು ಬೇಕು ಕೊಡ್ತೀನಿ, ಹೊರಟೋಗು ಅಂತ ದೇವಯಾನಿ ಹೇಳ್ತಾರೆ. ಆದರೆ ಇಲ್ಲಿ ಅಶ್ವಿನಿ ಮಾತ್ರ ಇಲ್ಲ, ನಾನು ಆ ರೀತಿ ಹೋಗಬೇಕು ಅಂದರೆ ನಿಮ್ಮ ಬಂಡವಾಳ ರಿವೀಲ್ ಮಾಡ್ತೀನಿ, ನಾನು ಕರ್ಕೊಂಡು ಬಂದಿದ್ದು ಇವರೇ ಅಂತ ಹೇಳ್ಬಿಡ್ತೀನಿ ಅಂದಾಗ ಇಲ್ಲಿ ದೇವಯಾನಿ ಸುಮ್ಮನೆ ಆಗಲೇಬೇಕಾಗತ್ತೆ. ಯಾಕೆ ನಿನಗೆ ಇಷ್ಟು ಹಠ, ಕರ್ಕೊಂಡು ಬಂದಿದ್ದು ನಾನು, ನೀನು ಯಾಕೆ ಅಲ್ಲಿರಬೇಕು ಅಂತ ಅನ್ಕೋತಿದ್ಯಾ ಅಂತ ಪ್ರಶ್ನೆ ಮಾಡಿದಾಗ ನನಗೆ ನಚ್ಚಿ ಮೇಲೆ ಲವ್ ಆಗಿಬಿಟ್ಟಿದೆ ಅಂತ ಸುಳ್ಳು ಹೇಳ್ಬಿಡ್ತಾಳೆ ಅಶ್ವಿನಿ. ಹೋ, ಇವಳು ಮದುವೆ ಆಗಬೇಕು ಅಂತಾನೆ ಅನ್ಕೊಂಡಿದ್ದಾಳೆ, ಏನು ಮಾಡೋದು ಅಂತ ದೇವಯಾನಿಗೆ ತೋಚೋದಿಲ್ಲ. ತದನಂತರ ಇತ್ತ ಕಡೆ ಭೂಮಿ ಮೇಲೆ ಡೌಟ್ ಬಂದಿರುತ್ತೆ ಅಜಿತ್ಗೆ, ಈಕೆಗೆ ನಿಜವಾಗ್ಲೂ ಅವಳ ಬರ್ಡೇ ಡೇಟೇ ಗೊತ್ತಿಲ್ವಾ ಅಂತ. ಹಾಗಾಗಿ ಪ್ರಶ್ನೆ ಮಾಡಿದಾಗ ನನ್ನ ಅಪ್ಪ ನನ್ನ ಹನ್ನೆರಡು ಗಂಟೆ ರಾತ್ರಿ ಮೇಲೆ ಹುಟ್ಟಿದಾಳೆ, ಅಮ್ಮ ನನ್ನ ಮುಂಚೆ ಹುಟ್ಟಿದ್ದಾರೆ ಅಂತಾರೆ. ಹಾಗಾಗಿ ಕನ್ಫ್ಯೂಷನ್ ಇದೆ, ಹಾಗಾಗಿ ಈ ರೀತಿ ಹೇಳಿದೆ ಅಂತ ತಪ್ಪಿಸ್ಕೋತಾಳೆ. ಇದು ನಿಜಕ್ಕೂ ಅಜಿತ್ಗೆ ನಂಬೋಕ್ಕಾಗೋದಿಲ್ಲ, ಭೂಮಿ ಜನ್ಮ ರಹಸ್ಯ ಬೇರೆ ಇರ್ಬೋದು ಅಂತಾನೆ ಅವ್ರಿಗೆ ಅನ್ಸುತ್ತೆ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ಶ್ರವಣ್ ಒಂದಷ್ಟು ಫೋಟೋಗಳನ್ನ ದೇವಯಾನಿಗೆ ಅಂಜು ಮದುವೆ ಮಾಡೋದಕ್ಕೆ ಕಳ್ಸಿರ್ತಾರೆ. ಒಂದು ಫೋಟೋ ಸೆಲೆಕ್ಟ್ ಮಾಡಿ ತೋರಿಸ್ತಾರೆ. ನಿಶ್ಚಿತಾರ್ಥದ ದಿನ ಬುಕ್ ಮಾಡಿದ್ಮೇಲೆ ಅಂಜುನ ಕರ್ಸೋದು ಅಂತ ಪ್ಲಾನ್ ಆಗತ್ತ. ಇದರ ನಡುವೆ ಅಜಿತ್ ಪೊಲೀಸ್ ಸ್ಟೇಷನ್ ಅಂದ್ರೆ ಸಾರಿ ಜೈಲಿಗೆ ಹೋಗಿದ್ದಾರೆ. ಜೈಲಿನಲ್ಲಿ ಭಾಗ್ಯಮ್ಮನ್ನ ವಿಚಾರಣೆ ಮಾಡ್ತಿದ್ದಾರೆ. ಆ ಭೂಮಿ ಯಾವಾಗ ಹುಟ್ಟಿದ್ದು ಏನು ಪ್ರತಿಯೊಂದನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಮುಂಚೆ ಎಲ್ಲಿದ್ರಿ ಇಲ್ಲಿಗೆ ಬರೋಕ್ಕೂ ಮುನ್ನ, ನಿಜವಾಗ್ಲೂ ಭೂಮಿ ನಿಮ್ಮ ಮಗಳೇನಾ ಅಂತ ಪ್ರಶ್ನೆ ಮಾಡ್ತಾರೆ. ಕೊನೆಗೂ ಈ ಒಂದು ವಿಷಯ ಭೂಮಿಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಭೂಮಿ ನನ್ನ ಮಗಳಲ್ಲ, ನನ್ನ ಸಾಕು ಮಗಳು ಅಂತ ಹೇಳಿ ಆಕೆಯ ಜನ್ಮ ರಹಸ್ಯವನ್ನ ಅಜಿತ್ ಮುಂದೆ ಬಿಚ್ಚಿರ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.